ಸೈಡ್ ಬಾಣ.
ಬನ್ನಿ ಸರ್.
ಆಯ್ತು, ನಿಮ್ಗೆ ಎಷ್ಟು ಇಂಪಾರ್ಟೆಂಟ್, ನಮಗೂ ಅಷ್ಟೇ ಇಂಪಾರ್ಟೆಂಟ್ ಐತಿ. ಇರೋಣ ಹಂಗೆ.
ಹಿಂದೆ ಬರೋಣ
ಇಲ್ಲ, ಅವ್ರು ಮುಂದೆ ಬಿಟ್ರಲ್ಲ, ನಾವು ಮುಂದೆ ಬರೋದು.
ಹಿಂದೆ ಬರೋಣ
ಬಾ ಇಲ್ಲಿ, ಇದ್ರ ಹತ್ರ ಬಾ, ಪೆಂಡಾಲ್ ಹತ್ರ.
ಸರ್, ಹಾಗೇ ಇರಿ ಸರ್, ಸರ್ ಹಾಗೇ ಇರಿ.
ಪೆಂಡಾಲ್ ಹತ್ರ ಬಾ ಗುರು.
ನಿಮಿಷ ಹಿಂದೆ ಬರೋಣ, ಆಯ್ತಲ್ಲ, ಬಾರಣ ಒಂಚೂರು. ಒಂಚೂರು ಫೋಟೋ ತೆಗಿಯಕ್ ಜಾಗ ಬಿಡೋಣ ಒಂಚೂರು, ಸಾಕಣ ಒಂದ್ಸರಿ.
ಸ್ವಲ್ಪ ಈ ಸೈಡ್ ಅಣ್ಣ.
ಸರ್, ಸ್ವಲ್ಪ ಸ್ವಾಮಿಗಳೇ, ಸ್ವಾಮಿಗಳೇ, ಸ್ವಲ್ಪ ಹಿಂದೆ ಬನ್ನಿ ಸರ್. ಸರ್, ಸ್ವಲ್ಪ ಹಿಂದೆ ಬನ್ನಿ ಸರ್. ಸರ್
DP ಅಧ್ಯಕ್ಷರು ಬಿಡ್ರಪ್ಪ.
ಹಿಂದೆ ಬನ್ರಿ.
ಈಗ ರೇಷ್ಮೆ ಜವಳಿ ಇಲಾಖೆ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಮಾಡಿದೆ. ಯಾಕಂದರೆ ಬೇರೆ ಬೇರೆ ರಾಜ್ಯಗಳಿಂದ ಕೂಡ ಈ ವಹಿವಾಟು ನಡೀತದೆ. ಅದಕ್ಕೆ ಮಾರಾಟ ಮಂಡಳಿಯನ್ನು ಇಲ್ಲಿ ಮಾಡಿರೋದು ಬಹಳ ಒಳ್ಳೆಯದಾಗಿದೆ. ಸರ್ಕಾರ ಇದಕ್ಕಾಗಿ ಸುಮಾರು 50 ಲಕ್ಷ ರೂಪಾಯಿಗಳನ್ನು ಕೊಟ್ಟಿದೆ. ಶಾಸಕರ ನಿಧಿಯಿಂದ ಕೂಡ 50 ಲಕ್ಷ ಕೊಟ್ಟಿದ್ದಾರೆ. ಈಗ ಒಂದು ಫ್ಲೋರ್ ಆಗಲಿ, ಉಳಿದಿದ್ದನ್ನು ತೀರಾ ಎಷ್ಟು ಅವಶ್ಯಕತೆ ಇದೆ ಸರ್ಕಾರದಿಂದ ಉಳಿದ ಕೆಲಸವನ್ನು ಮಾಡೋಣ. ಇದು ಸದುಪಯೋಗ ಆಗಬೇಕು. ನಾನು ಕೇಂದ್ರದಲ್ಲಿ ಮಂತ್ರಿ ಆಗಿದ್ದಾಗ ಕೂಡ ಈ ಸುಂಕ ಜಾಸ್ತಿ ಮಾಡಿದ್ದೆ. ಸುಂಕ ಏನು ಮಾಡ್ತಾರೆ, ಜಾಸ್ತಿ ಮಾಡಿದರೆ ನಮ್ಮದಕ್ಕೆ ವ್ಯಾಪಾರ ಕಷ್ಟ. ನಾವೇನು ಮಾಡಿದ್ವಿ, ಇಂಪೋರ್ಟ್ ಆಗೋದನ್ನು ತಡಿಬೇಕಾಯಿತು. ಕೇಂದ್ರದಲ್ಲಿ ನಮ್ಮ ಸರ್ಕಾರ ಇದ್ದಂಥ ಕಾಲದಲ್ಲಿ ಚೈನಾ ನಾವೇ ಸ್ವತಃ ರೇಷ್ಮೆ ಬೆಳೆಗಾರರಾಗಿರೋದ್ರಿಂದ ಆ ಸುಂಕವನ್ನು ಅವ್ರಿಗೆ ಜಾಸ್ತಿ ಮಾಡಿದ್ರಿಂದ ನಮ್ಮ ವ್ಯಾಪಾರಸ್ಥರೆಲ್ಲರೂ ಕೂಡ ಉಳಿಯುವಂಥ ಕೆಲಸ ಆಯಿತು. ಈ ರೀತಿ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು <clears throat> ಬಂದ ಮೇಲೆ ಇಲ್ಲಿ 10 HPವರೆಗೂ ಕೂಡ ಕರೆಂಟನ್ನು ಮನ್ನಾ ಮಾಡಿ ಫ್ರೀ ಮಾಡಿದೆ. ಈ ರೀತಿ ಇಲ್ಲಿವರೆಗೂ ಏನು ಸೌಲಭ್ಯಗಳು ಏನಿಲ್ಲಿ ಈ ನೇಯ್ಗೆವರೆಗೆ ಆಗಬೇಕಾಗಿದೆ ಆ ಕೆಲಸವನ್ನು ಮಾಡಿದ್ದೇವೆ. ಮುಂದೆ ಆಗಬೇಕಾಗಿರೋ ಕೆಲಸವನ್ನು ಮಾಡೋಣ. ಸರ್ಕಾರ ಬದ್ಧವಾಗಿದೆ.
ನೋ ಉತ್ಪ್ರೇಕ್ಷೆ, ನೋ ಊಹಾಪೋಹ, ತಾಜಾ ಸುದ್ದಿ ನಿಖರ ಮಾಹಿತಿಗೆ ಬ್ರೌಸ್ ಮಾಡಿ vijayavani.net. QR code scan ಮಾಡಿ, ಆಪ್ ಡೌನ್ಲೋಡ್ ಮಾಡಿಕೊಳ್ಳಿ.